ಮುಂಗಾರಲ್ಲಿ ಹೆಸರು ಬಿತ್ತಿದ್ವಿ. ಈ ಸಾಲ ಸೂಲ ಮಾಡಿ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತಿದ್ವಿ. ಏನೋ ಜುಲೈದಾಗ ಮಳೆ ಆಯ್ತು, ಸುಧಾರ್ ಚೇತರಿಸ್ಕೊಂಡು ಕಾಯಿ ನೀಡಿತು, ಒಳ್ಳೆ ಬೆಳೆ ಬಂದೈತೆ ಅಂತೇಳಿ ಖುಷಿಯಿಂದ ಇದ್ವಿ. ಇತ್ತೀಚೆಗೆ ಅದು ರೋಗ ಬಿದ್ದು ಏಕ ಮಳೆ ಹತ್ಕೊಂಡು ಹಾಳಾದವು. ಅದನ್ನ ಸತಿ ಎಂಟು ಒಂಬತ್ತು ಹತ್ತು ಎಕರೆ ಹೊಲ ಹರಗಿ ಬಿಟ್ವಿ. ಅದ್ರಾಗ ಹಾಳಾಯ್ತು. ಪರಿಹಾರ ಕೊಡ್ರಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ವಿ. ಮಾಧ್ಯಮಕ್ಕೂ ಬಂತು. ಯಾರು ಏನೂ ಅದಕ್ಕೆ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಎತ್ತಿಲ್ಲ. ಇವತ್ತು ಸ ಉಸ್ತುವಾರಿ ಸಚಿವರಾತು, ಶಿವರಾಜ್ ತಂಗಡಗಿರಾತು, ರಾಯರೆಡ್ಡಿ ಸಾಹೇಬ್ರಾತು, ಏನೂ ಚಕ್ಕರ ಎತ್ತಿಲ್ಲ. ಈಗ ನಾವು ಏನೋ ಒಂದು ಅದನ್ನ ಹರಗಿದ್ರ ಸಹಿತವಾಗಿ ಕಡೆಗೆ ನಾವು ಮೆಕ್ಕೆಜೋಳ ರೈತಿ ಆ ಧೈರ್ಯಕ್ಕೆ ನಾವು ಒಂದು ಬದುಕಬೇಕು, ಏನಾರು ಒಂದು ಆಕೈತಿ, ಸಾಲ ಸೂಲ ಹರ್ಕಣಕ್ಕೆ ದಾರಿ ಆಕೈತಿ ಅಂತ ಅದನ್ನು ನೋಡಿದ್ವಿ. ಒಂದು ಕಡೆ ಯೂರಿಯಾ ಗೊಬ್ಬರದ ಸಮಸ್ಯೆ ಆದ್ರೆ, ಒಂದು ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ, ಒಂದು ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ, ಗೊಬ್ಬರ ಸಿಗ್ಲಲ್ಲ, ಸಿ ಗೊಬ್ಬರ ಸಿಗ್ಲಾರ್ದಕ್ಕೆ ಆಧಾರ್ ಕಾರ್ಡ್ಗೆ ಒಂದೇ ಚೀಲ ಎರಡು ಚೀಲ ಕೊಡ್ತೀವಿ ಅಂತಾರೆ. ಅದು ಸಹಿತ ಇದಾಗಿಲ್ಲ. ಗೊಬ್ಬರ ಸಿಗ್ಲಾರ್ದ ಹಳದಿ ಬಣ್ಣ ಬಂದು ಅವು ಹಾಳಾಗ್ಯಾವು. ಉಳ್ಳಾಗಡ್ಡಿ ಮೇಲೆ ಗೊಬ್ಬರ ಹಾಕೋಕ್ಕೂ ಇಲ್ಲ, ಮೆಕ್ಕೆಜೋಳಕ್ಕೆ ಮೇಲೆ ಗೊಬ್ಬರ ಹಾಕೋಕ್ಕಿಲ್ಲ, ಯಾವುದಕ್ಕೂ ಇಲ್ಲ. ಈ ಉಳ್ಳಾಗಡ್ಡಿನ ಹಾಳು ಇತ್ತಾಗ ಆ ಮೆಕ್ಕೆಜೋಳನ ಹಾಳಾಗೈತಿ. ಅದನ್ನ ಸಹಿತ ಹರ್ಗಂಥ ಪರಿಸ್ಥಿತಿ, ಅದನ್ನ ಒಟ್ಟು ಹರಿಗೆ ಒಕ್ಕಡಂತ ಲೆಕ್ಕಕ್ಕೆ ಬಂದೈತಿ, ನಾಶ ಆಗೈತಿ. ಈಗ ಸರ್ಕಾರ ಬೇರೆದು ಜಿಲ್ಲಾದವ್ರು ಇವತ್ತು ಅಧಿವೇಶನದಾಗ ಪರಿಹಾರ ನಮ್ಮ ಜಿಲ್ಲಾಕ್ಕೆ ಪರಿಹಾರ ಕೊಟ್ಟಿಲ್ಲ, ಕೊಡ್ರಿ ಅಂತೇಳಿ ಅಧಿವೇಶನದಾಗ ಚರ್ಚೆ ಮಾಡಾಕತ್ತಾರ. ನಮ್ಮ ಜಿಲ್ಲಾದವ್ರು ಒಂದು ಶಿವರಾಜ್ ತಂಗಡಗಿ ಅವರು ಸಚಿವರು ಅದಾರ, ಶಾಸಕರು ಅದಾರ, ಒಬ್ಬರು ಚಕ್ಕರ ಎತ್ತಿಲ್ಲ. ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಆ ಚ ಒಂದು ಅಧಿವೇಶನದ ಚರ್ಚೆ ಮಾಡಿ ನಮ್ಮ ಜಿಲ್ಲೆದಕ್ಕೆ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡ್ಸ್ಕೊಂಬಂದು ನಮ್ಗೆ ಏನಾರು ಹಾಕ್ಬೇಕಂದು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟೇ ನಾನು ಮನವಿ ಮಾಡ್ಕೊಂತೀನಿ ಹೊರತಾಗಿ ನಿಮ್ಗೇನು ಆಗ್ರಹಿಸಲ್ಲ. ನಮ್ಗೆ ಬೇಸತ್ತೋಗಿವಿ, ಹಾಳಾಗಿವಿ. ಈಗ ಹಾಳಾದಿದ್ದಕ್ಕೆ ನಮ್ಗೆ ಸೊಕ್ಕು ಕುಡ್ದು ಸಾಯೋದು ಅಷ್ಟೇ ನನ್ಗೆ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿನ ಕಷ್ಟ ಸುಖ ಪರಿಹಾರ ಬಗೆಹರಿಸ್ಬೇಕಂತಂದ್ರೆ ಒಂದು ಅನುದಾನ ತಂದು ಬರೋದಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ಏಟ್ ರೇಟ್ ಮಂಜೂರು ಮಾಡಿದ್ರೆ ಬದುಕ್ಯಣಕ್ಕೆ ದಾರಿ ಆಗುತ್ತಾ, ಇಲ್ಲಕ್ಕೆ ದಾರಿ ಇಲ್ಲ, ಏನೂ ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂತೀನಿ ಅಂತ ಈ ಅಂತ.